ಅದು ಎರಡು ಸಾವಿರದ ಹದಿಮೂರು I P ಎಲ್ನ ಆರನೇ ಸೀಸನ್ ಅರವತ್ತಾರನೇ ಮ್ಯಾಚ್. ಅವತ್ತಿನ ಆ ಮ್ಯಾಚ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ತಂಡ ಮುಖಾಮುಖಿಯಾಗಿ ನಿಂತಿರುತ್ತವೆ. ಆ ಮ್ಯಾಚ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ನ ಮೂರು ಪ್ಲೇಯರ್ಸ್ಗಳು ಸ್ಪಾಟ್ ಫಿಕ್ಸಿಂಗ್ ಮಾಡಿದ್ದಾರೆ ಎಂದು ಅವರ ಮೇಲೆ ಕೇಸ್ ದಾಖಲಿಸಲಾಗಿರುತ್ತದೆ. ಆ ಮೂವರು ಸ್ಪಾಟ್ ಫಿಕ್ಸಿಂಗ್ ಮಾಡಿರುವಂತಹ ಆಟಗಾರರು ಯಾರೆಂದ್ರೆ ಶ್ರೀಶಾಂತ್, ಅಜಿತ್ ಚಾಂಡೇಲಾ, ಅಂಕಿತ್ ಚೌಹಾಣ್. ಈ ಮೂವರು ಪ್ಲೇಯರ್ಸ್ಗಳ ಮೇಲೆ ಕೇಸ್ ದಾಖಲಿಸಲಾಗಿರುತ್ತದೆ, ಇವರು ಸ್ಪಾಟ್ ಫಿಕ್ಸಿಂಗ್ ಮಾಡಿದ್ದಾರೆ ಎಂದು. ಅದು ಅಲ್ಲದೆ ಈ ಮೂರು ಪ್ಲೇಯರ್ಸ್ಗಳು ಸ್ಪಾಟ್ ಫಿಕ್ಸಿಂಗ್ ಮಾಡಿದ್ದಾರೆ ಅಂತ ಇಲ್ಲಿ ಎವಿಡೆನ್ಸ್ ಸಿಗುತ್ತೆ ಪೊಲೀಸರಿಗೆ. ಇಲ್ಲಿ ಸ್ಪಾಟ್ ಫಿಕ್ಸಿಂಗ್ ಮತ್ತು ಮ್ಯಾಚ್ ಫಿಕ್ಸಿಂಗ್ ನಡುವೆ ಇರುವಂತಹ ವ್ಯತ್ಯಾಸವೇನು ಸ್ನೇಹಿತರೆ? ಮ್ಯಾಚ್ ಫಿಕ್ಸಿಂಗ್ ಅಂದ್ರೆ ಕೆಲವೊಂದಿಷ್ಟು ಪ್ಲೇಯರ್ಸ್ಗಳನ್ನ ಬುಕ್ಕೀಸ್ಗಳು ಬುಕ್ ಮಾಡಿಕೊಂಡು ಇಡೀ ಆ ಓವರ್ ಆಲ್ ಮ್ಯಾಚ್ ಅಲ್ಲಿ ಅವರ ಪರ್ಫಾರ್ಮೆನ್ಸ್ ಜೀರೋ ಆಗಿರುತ್ತೆ, ಅವರು ರನ್ಗಳನ್ನ ಬೇಕಾಬಿಟ್ಟಿ ಕೊಡ್ತಿರ್ತಾರೆ. ಅದು ಅಲ್ಲದೆ ಬ್ಯಾಟ್ಸ್ಮನ್ಸ್ ಏನಾರಾಗಿದ್ರೆ ಈ ಓವರಲ್ಲೇ ವಿಕೆಟ್ ಆಗಬೇಕು, ಈ ಓವರ್ನ ಸುಮ್ ಸುಮ್ಮನೆ ಡಾಟ್ ಮಾಡಬೇಕು, ಈ ಓವರಲ್ಲಿ ಸುಮ್ಮನೆ ಬಾಲ್ಗಳನ್ನ ವೇಸ್ಟ್ ಮಾಡಿ ಇಲ್ಲಿ ತಂಡ ಸೋಲೋಕೆ ಕಾರಣ ಆಗಬೇಕು ಅಂತ ಬುಕ್ಕೀಸ್ಗಳು ಬುಕ್ ಮಾಡ್ಕೊಂಡಿರ್ತಾರೆ ಕೆಲವೊಂದಿಷ್ಟು ಪ್ಲೇಯರ್ಸ್ಗಳನ್ನ. ಹಾಗಾದರೆ ಸ್ಪಾಟ್ ಫಿಕ್ಸಿಂಗ್ ಅಂದ್ರೇನು? ಕಂಪ್ಲೀಟ್ ಆಗಿ ಒಂದು ಫುಲ್ ಮ್ಯಾಚ್ ಅನ್ನ ಬುಕ್ ಮಾಡಿಕೊಳ್ಳುವುದಲ್ಲ, ಇದು ಕೇವಲ ಒಂದು ಓವರ್ ಆಗಿರಬಹುದು, ಒಂದು ಬಾಲ್ ಅನ್ನ ಫಿಕ್ಸ್ ಮಾಡಿಕೊಳ್ಳೋದು. ಇಲ್ಲಿ ಏನಾದರೂ ಬೌಲರ್ಸ್ಗಳಾಗಿದ್ದರೆ ಒಂದು ಓವರ್ ಆಗಿರಬಹುದು, ಇಲ್ಲ ಅಂದ್ರೆ ಒಂದು ಬಾಲ್ ಅನ್ನ ಫಿಕ್ಸ್ ಮಾಡಿಕೊಂಡಿರುತ್ತಾರೆ. ಅದೇ ಏನಾದರೂ ಬ್ಯಾಟ್ಸ್ಮನ್ಸ್ಗಳಾಗಿದ್ದರೆ ಆ ಓವರ್ನಲ್ಲಿ ಎಷ್ಟು ರನ್ ಹೊಡಿಬೇಕು, ಇಲ್ಲ ಅಂತಂದ್ರೆ ಆ ಓವರ್ನಲ್ಲಿ ವಿಕೆಟ್ ಆಗಿ ಹೊರಗೆ ಬರಬೇಕು ಅಂತ ಅವರನ್ನ ಬುಕ್ಕೀಸ್ಗಳು ಫಿಕ್ಸ್ ಮಾಡಿಕೊಂಡಿರುತ್ತಾರೆ. ಸ್ನೇಹಿತರೆ, ಈ cricket ಜಗತ್ತಲ್ಲಿ ಹೆಚ್ಚಾಗಿ ಮ್ಯಾಚ್ ಫಿಕ್ಸಿಂಗ್ಗಳು ಆಗೋದಿಲ್ಲ. ಇಲ್ಲಿ ಹತ್ತತ್ರ ನೈಂಟಿ ಪರ್ಸೆಂಟೇಜ್ ಯಾವುದೇ ಕಾರಣಕ್ಕೂ ಮ್ಯಾಚ್ ಫಿಕ್ಸಿಂಗ್ ಆಗೋದಿಲ್ಲ. cricket ನಲ್ಲಿ ಜಾಸ್ತಿ ಸ್ಪಾಟ್ ಫಿಕ್ಸಿಂಗ್ ಆಗುತ್ತವೆ. ಅದು ಅಲ್ಲದೆ ಇಲ್ಲಿ ಪ್ಲೇಯರ್ಸ್ಗಳು ಯಾವ ಓವರ್ ನಲ್ಲಿ ಅಥವಾ ಯಾವ ಬಾಲ್ ನಲ್ಲಿ ಸ್ಪಾಟ್ ಫಿಕ್ಸಿಂಗ್ ಮಾಡಿಕೊಂಡಿರ್ತಾರೆ ಅಂತ ಎಲ್ಲರಿಗೂ ಒಂದು ಡೌಟ್ ಕಾಡ್ತಿರುತ್ತೆ. ಸ್ನೇಹಿತರೆ, ನಿಮ್ಗೆ ಉದಾಹರಣೆ ಹೇಳ್ಬೇಕಂತಂದ್ರೆ ನೀವು ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅಂತ ನಿಮ್ಗೆ ಎಷ್ಟೋ ಜನ ಹೇಳ್ತಿರ್ತಾರೆ. ಸ್ನೇಹಿತರೆ, ಅವ್ರೇನಾದ್ರೂ ಬೌಲರ್ಸ್ ಗಳಾಗಿದ್ದರೆ ನಿಮ್ಗೆ ಗೊತ್ತಿದ್ದೇ ಇರುತ್ತೆ, ಇಲ್ಲಿ ಕರ್ಚಿಪ್ ಸಿಕ್ಸ್ಕೊಂಡ್ಬಿಟ್ಟು ಈ ತರ ತಿಕ್ಕೊಂಡು ತಿಕ್ಕೊಂಡು ಬೌಲಿಂಗ್ ಹಾಕ್ತಿರ್ತಾರೆ. ಇಲ್ಲ ಅಂದ್ರೆ ಇಲ್ಲಿ ಪ್ಲೇಯರ್ಸ್ಗಳು ಯಾವ ಓವರ್ನಲ್ಲಿ ಬಾಲ್ ಹಾಕಿ ಒಡ್ಸ್ಕೋಬೇಕು ಅನ್ಸ್ಕೊಂಡಿರ್ತಾರೆ, ಆ ಓವರ್ನಲ್ಲಿ ಅವರ ಕೈಯಲ್ಲಿ ಯಾವ್ದಾದ್ರು ಒಂದು ಬ್ಯಾಡ್ಜ್ ಇತ್ತಂದ್ರೆ ಆ ಬ್ಯಾಡ್ಜ್ನ ತೆಗೆದ್ಬಿಟ್ಟು ಇಲ್ಲಿ ಲೆಫ್ಟ್ ಹ್ಯಾಂಡ್ಗೆ ಹಾಕೊಂಡು ಆ ಓವರ್ನಲ್ಲಿ ಬೌಲಿಂಗ್ ಮಾಡುವ ಮೂಲಕ ಇಲ್ಲಿ ಫಿಕ್ಸರ್ಸ್ಗಳಿಗೆ ಈ ತರ ಮಾಡ್ತಿದ್ದೀನಿ, ಈ ಓವರ್ನಲ್ಲಿ ನಾ ಈ ರೀತಿ ಒಡ್ಸ್ಕೊಂತೀನಿ ಅಂತ ಇಲ್ಲಿ ಸೂಚನೆ ಕೊಡ್ತಾರೆ ಫಿಕ್ಸರ್ಸ್ಗಳಿಗೆ. ಅದೇ ಏನಾದ್ರೂ ಅವರು ಬ್ಯಾಟ್ಸ್ಮನ್ಸ್ಗಳಾಗಿದ್ರೆ ಇಲ್ಲಿ ಹೆಲ್ಮೆಟ್ ತೆಗೆದ್ಬಿಟ್ಟು ಆಟ ಆಡ್ತಿರ್ತಾರೆ. ಇಲ್ಲ ಅಂದ್ರೆ ಕೆಲವೊಂದಿಷ್ಟು ಓವರ್ಗಳನ್ನ ಆಡಿ ಕೆಲವೊಂದಿಷ್ಟು ಓವರ್ಗಳನ್ನ ಆಡಿದ ನಂತರ ಪಿಚ್ನೇ ಬಂದ್ಬಿಟ್ಟು ಬ್ಯಾಟ್ನ ಕುಟ್ಟಿ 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 ಆಟ ಆಡ್ತಿರ್ತಾರೆ. ಕುಟ್ಟಿ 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 ಆಟ ಆಡಿ ಅದೇ ಓವರ್ನಲ್ಲಿ ಇಲ್ಲ ಅಂದ್ರೆ ನೆಕ್ಸ್ಟ್ ಓವರ್ನಲ್ಲಿ ವಿಕೆಟ್ ಆಗಿ ಹೋಗ್ಬಿಡ್ತಾರೆ. ಈ ರೀತಿ ಸ್ಪಾಟ್ ಫಿಕ್ಸಿಂಗ್ ಇಂದ ಇಲ್ಲಿ ಬುಕ್ಕರ್ಸ್ಗಳಿಗೆ ಏನು ಲಾಭ ಅಂತ ಎಷ್ಟೋ ಜನಕ್ಕೆ ಇನ್ನೊಂದು ಡೌಟ್ ಕಾಡ್ತಿರುತ್ತೆ. ಸ್ನೇಹಿತರೆ, ಈ ಬುಕ್ಕರ್ಸ್ಗಳು ಏನ್ ಮಾಡ್ತಾರೆ ಅಂತಂದ್ರೆ ಆ ಓವರ್ ನಲ್ಲಿ ಇದೇ ರೀತಿ ಆಗುತ್ತೆ, ಈ ಓವರ್ ನಲ್ಲಿ ವಿಕೆಟ್ ಆಗಿ ಹೋಗ್ತಾನೆ, ಈ ಓವರ್ ನಲ್ಲಿ ಬೌಲರ್ ಈ ರೀತಿ ಹೊಡ್ಸ್ಕೊಂತಾನೆ ಅಂತ ಇಲ್ಲಿ ಬೆಟ್ಟಿಂಗ್ ಆಡ್ತಾರೆ. ಇದರಿಂದ ಅವರು ಕೋಟಿ ಕೋಟಿ ಗಟ್ಟಲೆ ದುಡ್ಡು ಮಾಡ್ತಾರೆ. ಅದೇ ರೀತಿ ಎರಡ್ ಸಾವಿರದ ಹದಿಮೂರರಲ್ಲಿ ಶ್ರೀಶಾಂತ್, ಅಂಕಿತ್ ಚೌಹಾಣ್, ಅಜಿತ್ ಚಾಂಡೇಲಾ ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಇವರು ಸ್ಪಾಟ್ ಫಿಕ್ಸಿಂಗ್ ಮಾಡಿಕೊಂಡಿದ್ದಾರೆ ಅಂತ ಇವರ ಮೇಲೆ ಆರೋಪಗಳು ಕೇಳಿ ಬರುತ್ತವೆ. ಅದು ಅಲ್ಲದೆ ಇವರು ಸ್ಪಾಟ್ ಫಿಕ್ಸಿಂಗ್ ಮಾಡಿರೋದ್ರ ಬಗ್ಗೆ ಎವಿಡೆನ್ಸ್ಗಳು ಸಹಿತ ಸಿಗುತ್ತವೆ. ಈ ಮೂರು ಪ್ಲೇಯರ್ಸ್ ಮ್ಯಾಚ್ ಸ್ಟಾರ್ಟ್ ಆಗುವ ಮೊದಲೇ ಎಷ್ಟು ರನ್ ಕೊಡಬೇಕು ಅಂತ ಇವರು ಸ್ಪಾಟ್ ಫಿಕ್ಸಿಂಗ್ ಮಾಡಿಕೊಂಡಿರುತ್ತಾರೆ. ಸ್ನೇಹಿತರೆ, ಈ ಮೂರು ಪ್ಲೇಯರ್ಸ್ ಗಳನ್ನ ಇನ್ವೆಸ್ಟಿಗೇಷನ್ ಮಾಡಿದ ನಂತರ ಇವರು ಒಂದು ಮ್ಯಾಚ್ ನಲ್ಲಲ್ಲ ಬರೋಬ್ಬರಿ ಮೂರು ಮ್ಯಾಚ್ ನಲ್ಲಿ ಸ್ಪಾಟ್ ಫಿಕ್ಸಿಂಗ್ ಮಾಡಿಕೊಂಡಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿಗಳು ತಿಳಿದು ಬರುತ್ತವೆ. ಈ ವಿಷಯ ರಾಜಸ್ಥಾನ್ ರಾಯಲ್ಸ್ಗೆ ಗೊತ್ತಾಗಿ ರಾಜಸ್ಥಾನ್ ರಾಯಲ್ಸ್ ನ ಓನರ್ಸ್ಗಳು ಮತ್ತು ಆ ಟೈಮ್ನಲ್ಲಿ ರಾಜಸ್ಥಾನ್ ರಾಯಲ್ಸ್ನ ಕ್ಯಾಪ್ಟನ್ ಆದಂತಹ ರಾಹುಲ್ ದ್ರಾವಿಡ್ ಅವರು ಒಂದು ಪ್ರೆಸ್ ಮೀಟ್ ಅನ್ನು ಕರೆದು ಅದರಲ್ಲಿ ಈ ರೀತಿ ಎಲ್ಲ ಆಗಿದೆ ಅಂತ ಇಲ್ಲಿ ವಿಷಯ ತಿಳಿಸುತ್ತಾರೆ. ಆ ನ್ಯೂಸ್ ಇಡೀ ಪ್ರಪಂಚದಾದ್ಯಂತ ಸ್ಪ್ರೆಡ್ ಆಗುತ್ತದೆ ಮತ್ತು I P L ನಲ್ಲಿ ನಡೆದಿರುವಂತಹ ಈ ಸ್ಪಾಟ್ ಫಿಕ್ಸಿಂಗ್ ಇಡೀ ಜಗತ್ತಿಗೆ ಗೊತ್ತಾಗುತ್ತದೆ. ಇದಾದ ನಂತರ ಇಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಈ ಮೂರು ಪ್ಲೇಯರ್ಸ್ ಗಳನ್ನ ತನ್ನ ತಂಡದಿಂದ ಹೊರಹಾಕುತ್ತದೆ. ಇದು ಅಲ್ಲದೆ ಬಿ ಸಿ ಸಿ I ಸಹಿತ ಇವರ ಮೇಲೆ ಬ್ಯಾನ್ ವಿಧಿಸಲಾಗುತ್ತದೆ. ಇಲ್ಲಿ ಶ್ರೀಶಾಂತ್ ಎರಡು ಬಾರಿ ವರ್ಲ್ಡ್ ಕಪ್ ವಿನ್ನಿಂಗ್ ಟೈಮ್ ಅಲ್ಲಿ ಇರ್ತಾರೆ. ಆದ್ರೆ ಇಲ್ಲಿ ಈ ವಿಷಯ ತಿಳಿದು ಬರುತ್ತಿದ್ದಂತೆ ಇಲ್ಲಿ ಶ್ರೀಶಾಂತ್ ಅವರನ್ನ ಬ್ಯಾನ್ ಮಾಡಲಾಗಿರುತ್ತದೆ. ಅದಾದ ನಂತರ ಅವರು ಯಾವುದೇ ರೀತಿಯಾದಂತಹ ಪಂದ್ಯಗಳಲ್ಲಿ ಕಾಣುವುದಿಲ್ಲ. ಸ್ನೇಹಿತರೆ, ಈ ಮೂವರ ಜೊತೆಗೆ ಹದಿಮೂರು ಮಂದಿ ಬುಕ್ಕರ್ಸ್ ಗಳನ್ನ ಸಹಿತ ಇಲ್ಲಿ ಪೊಲೀಸರು ಅರೆಸ್ಟ್ ಮಾಡುತ್ತಾರೆ. ಈ ಹದಿಮೂರು ಮಂದಿ ಬುಕ್ಕರ್ಸ್ ಗಳಲ್ಲಿ ಶ್ರೀಶಾಂತ್ನ ಹತ್ತಿರದ ಸಂಬಂಧಿಗಳು ಮತ್ತು ರಿಲೇಟಿವ್ ಸಹಿತ ಇದ್ದರು. ಅವರನ್ನೆಲ್ಲ ಪೊಲೀಸರು ವಿಚಾರಣೆ ಮಾಡಿದ ನಂತರ ಇಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೈವಾಡ ಕಾಣುತ್ತದೆ ಈ ಸ್ಪಾಟ್ ಫಿಕ್ಸಿಂಗ್ ಹಿಂದೆ. ಸ್ನೇಹಿತರೆ, ಇಷ್ಟೆಲ್ಲ ಒಂದ್ ಕಡೆ ಆದ್ರೆ ಇಲ್ಲಿ ಸಿ ಎಸ್ ಕೆ ತಂಡ ಏಕೆ ಬ್ಯಾನ್ ಆಯಿತು ಅಂತ ಎಲ್ಲರಿಗೂ ಒಂದು ಪ್ರಶ್ನೆ ಕಾಡ್ತಿರುತ್ತೆ. ಇಲ್ಲಿ ಸಿ ಎಸ್ ಕೆ ತಂಡ ಬ್ಯಾನ್ ಆಗೋಕೆ ಮುಖ್ಯ ಕಾರಣ ಏನಂತಂದ್ರೆ, ಅಂದಿನ ಸಿ ಎಸ್ ಕೆ ತಂಡದ ಮಾಲೀಕನಾದಂತಹ ಗುರುನಾಥ್ ಮೀಯಪ್ಪನವರು ಈ ಫಿಕ್ಸಿಂಗ್ ದಂಧೆಯಲ್ಲಿ ಇರುತ್ತಾರೆ. ಈ ಫಿಕ್ಸಿಂಗ್ ದಂಧೆಯಲ್ಲಿ ಅವರದ್ದು ದೊಡ್ಡದಾದಂತಹ ಕೈವಾಡ ಇರುತ್ತೆ. ಆದ ಕಾರಣದಿಂದ ಇಲ್ಲಿ ಸಿ ಎಸ್ ಕೆ ತಂಡ ಬ್ಯಾನ್ ಆಗುತ್ತೆ ಎರಡು ವರ್ಷ. ಆದರೆ ಇಲ್ಲಿ B C C I Rajasthan ಮತ್ತು ಸಿ ಎಸ್ ಕೆ ನಡುವೆ ಯಾವುದೇ ರೀತಿಯಾದಂತಹ ಬ್ಯಾನ್ಗಳನ್ನು ವಿಧಿಸೋಲ್ಲ. ಇವರ ಬಗ್ಗೆ ಸಂಪೂರ್ಣವಾಗಿ ಇನ್ವೆಸ್ಟಿಗೇಷನ್ ಮಾಡಲು ಶುರು ಮಾಡುತ್ತದೆ. ಸ್ನೇಹಿತರೆ, ಈ ಇನ್ವೆಸ್ಟಿಗೇಷನ್ ಶುರುವಾಗುತ್ತಿದ್ದಂತೆ I P L ಮೇಲೆ ಬರುತ್ತಿರುವಂತಹ ಆರೋಪಗಳನ್ನ ನೋಡುತ್ತಿದ್ದಂತೆ ಅಂದಿನ I P ಎಲ್ನ ಚೇರ್ಮನ್ ಆದ ರಾಜೀವ್ ಶುಕ್ಲಾ ಅವರು ತಮ್ಮ ಪದವಿಯಿಂದ ರಾಜೀನಾಮೆ ನೀಡುತ್ತಾರೆ. ಅದು ಅಲ್ಲದೆ ಈ ಫಿಕ್ಸಿಂಗ್ ಆರೋಪಗಳನ್ನು ಎದುರಿಸುತ್ತಿದ್ದಂತಹ ಅಂದಿನ B C C I president ಆದಂತಹ ಎನ್ ಶ್ರೀನಿವಾಸನ್ ಅವರನ್ನ ಪದವಿಯಿಂದ ತೆಗೆದು ಜಗನ್ಮೋಹನ್ ದಾಸ್ ಅವರನ್ನ ಆ ಸ್ಥಾನಕ್ಕೆ ಕೂಡಿಸಿ ಪ್ರೆಸಿಡೆಂಟ್ ಆಗಿ ಮಾಡುತ್ತಾರೆ. ಇನ್ನು ಅದೇ ವರ್ಷ ರಾಜಸ್ಥಾನ್ನ ಓನರ್ ಆದಂತಹ ರಾಜ್ ಕುಂದ್ರಾ ಅವರನ್ನ ಕೆಲವು ಬೆಟ್ಟಿಂಗ್ ಆ್ಯಪ್ ಇಶ್ಯೂಗಳಿಂದ ಅವರನ್ನು ಸಹಿತ ಇಲ್ಲಿ ಓನರ್ಶಿಪ್ ಇಂದ ತೆಗೆದು ಹಾಕಲಾಗುತ್ತದೆ. ಸ್ನೇಹಿತರೆ, ಇಲ್ಲಿ ರಾಜಸ್ಥಾನ್ನ ಮೂರು ಪ್ಲೇಯರ್ಸ್ಗಳು ಅರೆಸ್ಟ್ ಆಗಿರ್ತಾರಲ್ಲ, ಅವರಿಗೆ ಜೂನ್ ಹತ್ತನೇ ತಾರೀಕು ಆ ಮೂರು ಪ್ಲೇಯರ್ಸ್ಗಳಿಗೆ ಬೇಲ್ ಸಿಗುತ್ತದೆ. ಆದರೆ ಈ ವಿಷಯವನ್ನ ಬಿ ಸಿ ಸಿ I ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿರುತ್ತೆ. ಇಲ್ಲಿ ಈ ವಿಷಯದ ಬಗ್ಗೆ ಸಪರೇಟ್ ಆಗಿ ಇಲ್ಲಿ ಇನ್ವೆಸ್ಟಿಗೇಷನ್ ಮಾಡಲು ಶುರು ಮಾಡುತ್ತದೆ ಬಿ ಸಿ ಸಿ I. ಇದರ ಬಗ್ಗೆ ಸಂಪೂರ್ಣ ಇನ್ವೆಸ್ಟಿಗೇಷನ್ ಮಾಡಿದ ಬಿ ಸಿ ಸಿ I ಅದೇ ವರ್ಷ ಸೆಪ್ಟೆಂಬರ್ ಹದಿಮೂರನೇ ತಾರೀಕು ರಾಜಸ್ಥಾನ್ನ ಮೂರು ಪ್ಲೇಯರ್ಸ್ಗಳ ಮೇಲೆ ಬ್ಯಾನ್ ವಿಧಿಸಲಾಗುತ್ತದೆ. ಈ ಕೇಸ್ ಇಷ್ಟಕ್ಕೆ ನಿಲ್ಲಲ್ಲ, ಈ ಕೇಸ್ನ ಬಗ್ಗೆ ಸಂಪೂರ್ಣವಾಗಿ ಇನ್ವೆಸ್ಟಿಗೇಷನ್ ಶುರು ಮಾಡುತ್ತದೆ ಗೋರ್ಮೆಂಟ್. ಈ ಕೇಸ್ನ ಬಗ್ಗೆ ಸಂಪೂರ್ಣ ಮಾಹಿತಿ ತೆಗೆದುಕೊಳ್ಳಲು ಇಲ್ಲಿ ಗೋರ್ಮೆಂಟ್ ಸುಪ್ರೀಂ ಕೋರ್ಟ್ನ ಮೊರೆ ಹೋಗುತ್ತದೆ. ಈ ಕೇಸ್ನ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳಲು ಸಪರೇಟ್ ಆಗಿ ಒಂದು ಕಮಿಟಿಯನ್ನು ರಚಿಸಿ ಆ ಕಮಿಟಿಯಿಂದ ಇನ್ವೆಸ್ಟಿಗೇಷನ್ ಮಾಡಿಸಲು ಶುರು ಮಾಡುತ್ತದೆ. ಆ ಕಮಿಟಿ ಐದು ತಿಂಗಳು ಇನ್ವೆಸ್ಟಿಗೇಷನ್ ಮಾಡಿ ಒಂದು ರಿಪೋರ್ಟ್ ಅನ್ನು ಬಿಡುಗಡೆ ಮಾಡುತ್ತದೆ. ಸ್ನೇಹಿತರೆ, ಈ ಫಿಕ್ಸಿಂಗ್ ವಿವಾದದಲ್ಲಿ ಸಿ ಎಸ್ ಕೆ ತಂಡದ ಮಾಲೀಕನಾದಂತಹ ಗುರುನಾಥ್ ಮೀಯಪ್ಪನವರನ್ನ ಅರೆಸ್ಟ್ ಮಾಡಲಾಗುತ್ತದೆ. ಇಲ್ಲಿ ಸುಪ್ರೀಂ ಕೋರ್ಟ್ ನಿಯೋಜಿಸಿದ ಕಮಿಟಿ ಯಾವುದೇ ಇನ್ವೆಸ್ಟಿಗೇಷನ್ ನಿಲ್ಲಿಸದೆ ಇನ್ವೆಸ್ಟಿಗೇಷನ್ ಮುಂದುವರಿಸುತ್ತದೆ. ಇನ್ವೆಸ್ಟಿಗೇಷನ್ ಮುಂದುವರಿಸಿದ ನಂತರ ಅಂದಿನ ರಾಜಸ್ಥಾನದ ಮಾಲೀಕನಾದಂತಹ ರಾಜ್ ಕುಂದ್ರಾ ಅವರನ್ನು ಸಹಿತ ಅರೆಸ್ಟ್ ಮಾಡಲಾಗುತ್ತದೆ. ಅದು ಅಲ್ಲದೆ ಅಂದಿನ I P L ನ ಚೇರ್ಮನ್ ಆದಂತಹ ಸುಂದರ್ ರಾಮನ್ ಅವರನ್ನು ಸಹಿತ ಇಲ್ಲಿ ಅರೆಸ್ಟ್ ಮಾಡಲಾಗುತ್ತದೆ. ಇದನ್ನೆಲ್ಲ ನೋಡಿದ ಸುಪ್ರೀಂ ಕೋರ್ಟ್ ಅವರ ಮೇಲೆ ಯಾವ ಆಕ್ಷನ್ ತೆಗೆದುಕೊಳ್ಳಬೇಕು, ಅವರಿಗೆ ಯಾವ ಶಿಕ್ಷೆ ವಿಧಿಸಬೇಕು ಎಂಬುದರ ಬಗ್ಗೆ ಸುಪ್ರೀಂ ಕೋರ್ಟ್ ಎರಡ್ ಸಾವಿರದ ಹದಿನೈದರಲ್ಲಿ ಆರ್ ಎಂ ಲೋಧಾ ಎಂಬ ಸ್ಪೆಷಲ್ ಕಮಿಟಿಯನ್ನ ರಚಿಸಿತು. ಈ ಕಮಿಟಿ I P L ನ ಗವರ್ನಿಂಗ್ ರೂಲ್ಸ್ ಗಳ ಪ್ರಕಾರ ಇಲ್ಲಿ ಟೀಮ್ಗೆ ಸಂಬಂಧಿಸಿದಂತಹ ಪ್ಲೇಯರ್ಸ್ಗಳು ಬುಕ್ಕರ್ಸ್ಗಳ ಜೊತೆಗೆ ಬುಕ್ಕಿಂಗ್ ಮಾಡಿಕೊಂಡಿರುವುದರಿಂದ ಯಾವ ಯಾವ ಟೀಮ್ಗಳು ಬುಕ್ಕರ್ಸ್ಗಳ ಜೊತೆಗೆ ಬುಕ್ಕಿಂಗ್ ಮಾಡಿಕೊಂಡಿದ್ದಾವೆ ಆ ಟೀಮ್ಗಳನ್ನ ಬ್ಯಾನ್ ಮಾಡಬೇಕು ಎಂದು ತೀರ್ಮಾನ ಮಾಡುತ್ತದೆ. ಇದರಿಂದ ಎರಡು ಸಾವಿರದ ಹದಿನೈದು ಜುಲೈ ಹದಿನಾಲ್ಕರಂದು ಸಿಎಸ್ಕೆ ಮತ್ತು ಆರ್ ಆರ್ ತಂಡಗಳನ್ನು ಇಲ್ಲಿ ಬ್ಯಾನ್ ಮಾಡಲಾಗುತ್ತದೆ. ಇಲ್ಲಿ ಸಿಎಸ್ಕೆ ಮತ್ತು ರಾಜಸ್ಥಾನ್ ತಂಡದ ಅಂದಿನ ಮಾಲೀಕರು ಮಾಡಿರುವಂತಹ ತಪ್ಪುಗಳಿಂದ ಸಿಎಸ್ಕೆ ಮತ್ತು ರಾಜಸ್ಥಾನ್ ಈ ಎರಡೂ ತಂಡಗಳು ಎರಡು ವರ್ಷಗಳ ಕಾಲ ಬ್ಯಾನ್ ಆಗುತ್ತವೆ. ಇಲ್ಲಿ ಓನರ್ಸ್ಗಳು ಮಾಡಿರುವ ತಪ್ಪಿನಿಂದ ಈ ಎರಡೂ ಟೀಮ್ಗಳು ಬ್ಯಾನ್ ಆಗಿದ್ದಾವೆ ಹೊರತು ಯಾವುದೇ ಪ್ಲೇಯರ್ಸ್ ಗಳಿಂದ ಅಲ್ಲ ಅಂತ ತಿಳಿದು ಬರುತ್ತದೆ. ಇಲ್ಲಿ ಸಿಎಸ್ಕೆ ತಂಡದ ಓನರ್ ಆದಂತಹ ಗುರುನಾಥ್ ಮೀಯಪ್ಪನವರು ಮತ್ತು ರಾಜಸ್ಥಾನ್ ತಂಡದ ಓನರ್ ಆದಂತಹ ರಾಜ್ ಕುಂದ್ರಾ ಅವರನ್ನ ಲೈಫ್ ಟೈಮ್ ಬ್ಯಾನ್ ವಿಧಿಸಲಾಗುತ್ತದೆ ಬಿಸಿಸಿಐ. ಅದು ಅಲ್ಲದೆ ಅದೇ ಎರಡು ಸಾವಿರದ ಹದಿನೈದರಲ್ಲಿ ಇಲ್ಲಿ ಪ್ಲೇಯರ್ಸ್ ಗಳದ್ದು ಯಾವುದೇ ರೀತಿಯಾದಂತಹ ತಪ್ಪಿಲ್ಲ ಅಂತ ಶ್ರೀಶಾಂತ್, ಅಜಿತ್ ಚಾಂಡೇಲಾ, ಅಂಕಿತ್ ಚೌಹಾಣ್ ಈ ಮೂರು ಪ್ಲೇಯರ್ಸ್ಗಳು ಸಹಿತ ನಿರ್ದೋಷಿಗಳು ಅಂತ ಇಲ್ಲಿ ಘೋಷಿಸಲಾಗುತ್ತದೆ. ಅದೇ ಎರಡು ಸಾವಿರದ ಹದಿನೈದರಲ್ಲಿ ಶ್ರೀಶಾಂತ್ ಮೇಲೆ ವಿಧಿಸಿದ ಲೈಫ್ ಟೈಮ್ ಬ್ಯಾನ್ ಅನ್ನು ಸಹಿತ ತೆಗೆದುಹಾಕಲಾಗುತ್ತದೆ. ಎರಡು ವರ್ಷಗಳ ಆದ ನಂತರ ಇಲ್ಲಿ ಆರ್ ಆರ್ ಮತ್ತು ಸಿಎಸ್ಕೆ ತಂಡ ಮತ್ತೆ ರೀ ಎಂಟ್ರಿ ಕೊಡುತ್ತೆ I P ಎಲ್ಗೆ. ಈ ಎರಡೂ ತಂಡಗಳು ಉತ್ತಮವಾದಂತಹ ಪ್ರದರ್ಶನವನ್ನ ಅಲ್ಲಿಂದ ಇಲ್ಲಿಯವರೆಗೂ ಸಹಿತ ಕೊಡುತ್ತಾ ಬರುತ್ತವೆ. ಅದು ಅಲ್ಲದೆ ಸಿಎಸ್ಕೆ ತಂಡ ಬ್ಯಾನ್ ಆರೋಪವನ್ನು ಎದುರಿಸಿ ಎರಡು ಸಾವಿರದ ಹದಿನೆಂಟರಲ್ಲಿ ಎಂಟ್ರಿ ಕೊಟ್ಟ ತಕ್ಷಣವೇ ಕಪ್ ಗೆಲ್ಲುತ್ತದೆ. ಮತ್ತು ಅದು ಅಲ್ಲದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲೂ ಸಹಿತ ಇಲ್ಲಿ ಸಿಎಸ್ಕೆ ತಂಡ ಕಪ್ ಗೆಲ್ಲುತ್ತದೆ. ಸ್ನೇಹಿತರೆ, ಈ ಮಾಹಿತಿ ಎಷ್ಟೋ ಜನಕ್ಕೆ ಗೊತ್ತಿರಬಹುದು, ಇಲ್ಲಂದ್ರೆ ಗೊತ್ತಿಲ್ಲದೆ ಇರಬಹುದು. ಈ ಮಾಹಿತಿ ಗೊತ್ತಿಲ್ಲದವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳುತ್ತಾ, ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟವಾಗಿದ್ದರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.